ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬೆಳಗಿನ ಸಂಚಿಕೆಯಲ್ಲಿ ವಕ್ಫ್ ಕಾಯ್ದೆಯ ಬಗ್ಗೆ ಮಾತಾಡಿದ್ದೆ. ಸುಪ್ರೀಂ ಕೋರ್ಟು ಅದಕ್ಕೆ ಅಸ್ತು ಅಂತ ಹೇಳ್ತು. ಯಾವುದೇ ಒಂದು ಕಾನೂನನ್ನು ಸಂಸತ್ತಿನಲ್ಲಿ ಮಂಡಿಸಿ ಪಾಸ್ ಮಾಡಿದಾಗ ಅದನ್ನು ಸುಪ್ರೀಂ ಕೋರ್ಟ್ ಕೂಡ ನಿರಾಕರಿಸಲಿಕ್ಕೆ ಆಗೋದಿಲ್ಲ ಅಂತ ಸ್ವತಃ ಸುಪ್ರೀಂ ಕೋರ್ಟೇ ಸ್ಪಷ್ಟವಾಗಿ ಹೇಳಿದೆ. ಆದರೆ ಎಡಚರರಿಗೆ ಯಾವ ರೀತಿಯ ಭ್ರಮೆ ಅಂದರೆ, ವಕ್ಫ್ ಕಾಯ್ದೆಯನ್ನು ಸುಪ್ರೀಂ ಕೋರ್ಟ್ ಒಪ್ಕೊಂಡಿಲ್ಲ, ಮೂರು ಅಂಶಗಳ ಮೇಲೆ ತಡೆಯಾಜ್ಞೆಯನ್ನು ನೀಡಿದೆ ಅಂತ ಹೇಳ್ತಾ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತ ತಮಗೆ ತಾವೇ ಸಂತೋಷವನ್ನು ಪಟ್ಕೋತಾ ಇದ್ದಾವೆ. ಹಾಗೆ ನೋಡಿದರೆ ಮಾಡಿರುವಂಥ ಮೂರು ಅಂಶಗಳು ಕೂಡ ಯಾವ ಬಹಳ ಪ್ರಖರವಾದಂಥ ಬಹಳ ಪ್ರಮುಖವಾದಂಥವು ಅಲ್ಲವೇ ಅಲ್ಲ. ಅವನ್ನು ಪರಿಗಣನೆಗೆ ತೆಗೆದುಕೊಳ್ಬೇಕಾದ ಅಗತ್ಯವೇ ಇಲ್ಲ. ಅಲ್ಲಿ ಬಹಳ ಮುಖ್ಯವಾಗಿದ್ದೇನಪ್ಪ ಅಂತಂದರೆ, ಯಾವ ಜಾಗವನ್ನು ವಕ್ಫ್ ಅಂದ ತಕ್ಷಣ ಆತು ವಕ್ಫ್ ಆಸ್ತಿ ಆಗತ್ತೆ ಅಂತ ಯಾವ ಕಾಯ್ದೆ ಸೆಕ್ಷನ್ ಫಾರ್ಟಿ ಅಂತಿತ್ತೋ ಅದನ್ನು ಸಂಸತ್ತಿನಲ್ಲಿ ರದ್ದುಗೊಳಿಸಿ ತಿದ್ದುಪಡಿಯನ್ನು ಮಾಡಲಾಗಿದೆ. ಅದರ ಕುರಿತಾಗಿ ಸುಪ್ರೀಂ ಕೋರ್ಟ್ ಯಾವುದೇ ರೀತಿಯ ವಿನಾಯಿತಿಯನ್ನು ನೀಡಲಿಲ್ಲ. ಅದು ಬಹಳ ಮುಖ್ಯವಾದಂಥ ಅಂಶ. ಎರಡನೇದಾಗಿ, ಹಿಂದೂ ಸಿ ಇ ಒ ಇರಬೇಕು ಅಂತ ಯಾವುದೊಂದು ತಿದ್ದುಪಡಿಯನ್ನು ಮಾಡಿತ್ತೋ ಅದರ ಕುರಿತಾಗಿ ಯಾವುದೇ ರೀತಿಯಾದಂಥ ಆಬ್ಜೆಕ್ಷನ್ನ ಸುಪ್ರೀಂ ಕೋರ್ಟು ನೀಡಲಿಲ್ಲ. ಹನ್ನೆರಡು ಅಂಶಗಳಲ್ಲಿ ಒಂಬತ್ತು ಅಂಶಗಳು ಸ್ಪಷ್ಟವಾಗಿ ಪಾಸಾಗಿ ಹೋಗಿದ್ದಾವೆ. ಮೂರರಲ್ಲಿ ಎರಡಕ್ಕೆ ಕಾಯ್ದೆ ಮಾಡುವವರೆಗೂ ತಡೆಯಾಜ್ಞೆ ಇರುತ್ತೆ. ನಾಳೆ ಕಾಯ್ದೆ ಆದ ತಕ್ಷಣ ಆ ತಡೆಯಾಜ್ಞೆ ಕೂಟ ಹೊರಟೋಗುತ್ತೆ. ಆದರೆ ವಿಪಕ್ಷದವರಿಗೆ ಇದು ಯಾವುದೂ ಅರ್ಥ ಆಗ್ತಾ ಇಲ್ಲ. ನಾವೇನು ಮಾಡೋಕ್ಕಾಗಲ್ಲ. ನಿಜವಾಗಿ ಇದನ್ನು ಅರ್ಥ ಮಾಡಿಕೊಂಡಂಥ ವ್ಯಕ್ತಿ ಒಬ್ಬನೇ ಒಬ್ಬ, ಯಾರು ಹೇಳಿ ನೋಡೋಣ, ಅಸಾದುದ್ದೀನ್ ಓವೈಸಿ. ಅಸಾದುದ್ದೀನ್ ಓವೈಸಿ ಹೇಳ್ತಾರೆ, ನಮ್ಮ ಮೇಲೆ ದೊಡ್ಡದಾದಂಥ ಪ್ರಹಾರವನ್ನು ಸುಪ್ರೀಂ ಕೋರ್ಟ್ ಮಾಡಿದೆ, ನಾವು ನ್ಯಾಯ ಸಿಗುತ್ತೆ ಅಂತ ಮಾಡಿದ್ವಿ, ನಮಗೆ ನ್ಯಾಯ ಸಿಗಲಿಲ್ಲ ಅಂತ ಬಾಯಿ ಬಡ್ಕೋತಾ ಇದ್ದಾರೆ. ಇರಲಿ, ಉಳಿದ ವಿಷಯಗಳನ್ನು ಬೆಳಗ್ಗೆ ಚರ್ಚೆ ಮಾಡಲಿಕ್ಕಾಗಿರಲಿಲ್ಲ. ಈಗ ಆ ವಿಷಯಗಳನ್ನು ತಮ್ಮೆದುರಿಗೆ ಹೇಳಬೇಕಾಗಿದೆ. ಮೊದಲನೇದಾಗಿ, ನೇಪಾಳದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಮಾಜಿ ನ್ಯಾಯಾಧೀಶೆ, ನಿವೃತ್ತ ನ್ಯಾಯಾಧೀಶೆ ಆದಂಥ ಸುಶೀಲಾ ಕಾರ್ಕಿ ಅವರನ್ನು ಪ್ರಧಾನಮಂತ್ರಿಯನ್ನಾಗಿ ರಾಷ್ಟ್ರಪತಿಗಳು ಅಂಗೀಕರಿಸಿ ಅವರಿಗೆ ಪ್ರಮಾಣ ವಚನ ಬೋಧಿಸಿದರು. ಅದು ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೆ. ಇವತ್ತು ಅದೇ ಪ್ರ ಹಂಗಾಮಿ ಪ್ರಧಾನಿ, ಮಧ್ಯಂತರವಾಗಿ ಆಯ್ಕೆಯಾದಂಥ ಪ್ರಧಾನಿ ಈಗ ತಮ್ಮ ಕ್ಯಾಬಿನೆಟ್ಟನ್ನು, ಅದರಲ್ಲಿ ಮೂರು ಜನ ಸಚಿವರನ್ನು ನಿಯುಕ್ತರನ್ನಾಗಿಸಲಿಕ್ಕೆ ರಾಷ್ಟ್ರಪತಿಯವರಿಗೆ ಪತ್ರವನ್ನು ಕಳಿಸಿದರು. ಅಲ್ಲಿ ರಾಮಚಂದ್ರ ಪೌಡೇಲ್ ಅಂತೇಳಿ ರಾಷ್ಟ್ರಪತಿಯಲ್ಲಿರೋದು, ಅವರು ಮೂರು ಜನ ಸಚಿವರಿಗೆ ಪ್ರಮಾಣ ವಚನವನ್ನು ಬೋಧಿಸಿದರು. ಮೊದಲನೇದಾಗಿ ಕುಲ್ಮಾನ್ ಘೇಸಿಂಗ್ ಅಂತೇಳಿ, ಈತ ಬಹುಶಃ ಪ್ರಧಾನಮಂತ್ರಿ ಆಗ್ಬೋದು ಅನ್ನುವಂಥ ನಿರೀಕ್ಷೆ ತುಂಬ ಇತ್ತು. ಯಾಕೆಂದರೆ ಈತ ಎನರ್ಜಿ ವಿಭಾಗದಲ್ಲಿ ಭಾಳಷ್ಟು ಕೆಲಸ ಮಾಡಿದ ವ್ಯಕ್ತಿ. ಅತ್ಯಂತ ವಿದ್ಯುತ್ ಕೊರತೆಯನ್ನು ಅನುಭವಿಸ್ತಾ ಇದ್ದಂಥ ಸಂದರ್ಭದಲ್ಲಿ ನೇಪಾಳದಲ್ಲಿ ಆ ವಿದ್ಯುತ್ ಕೊರತೆಯನ್ನು ಹೋಗಲಾಡಿಸಲಿಕ್ಕೆ ಬೇಕಾದಂಥ ಸ್ಥಾವರಗಳ ನಿರ್ಮಾಣ ಮಾಡಿ ಅಲ್ಲಿ ನಿರಂತರವಾಗಿ ಎನರ್ಜಿ ಬರಲಿಕ್ಕೆ ಭಾಳ ಕಾರಣೀಭೂತನಾದಂಥ ಮನುಷ್ಯ ಈ ಖುಲ್ಮಾನ್ ಘೀಸಿಂಗ್ ಅಂತೇಳಿ. ಈತನಿಗೆ ಸಾರಿಗೆ ಖಾತೆಯನ್ನು ಕೊಡಲಾಗಿದೆ, ಎನರ್ಜಿ ಖಾತೆಯನ್ನು ಕೊಡಲಾಗಿದೆ, ಪವರ್ ಮಿನಿಸ್ಟ್ರಿಯನ್ನು ಕೊಡಲಾಗಿದೆ. ಎರಡನೇದಾಗಿ ಲಾಯರ್ ಓಂ ಪ್ರಕಾಶ್ ಆರ್ಯಲ್ ಅಂಥೇಳಿ, ಈತ ಕಾನೂನು ತಜ್ಞ. ಈತನಿಗೆ ಕಾನೂನು ಸಚಿವಾಲಯ ಕೊಡಲಾಗಿದೆ, ಗೃಹ ಸಚಿವಾಲಯ ಕೊಡಲಾಗಿದೆ, ಜೊತೆಗೆ ಸಂಸದೀಯ ಇಲಾಖೆಯನ್ನು ಕೊಡಲಾಗಿದೆ. ಮೂರನೇದಾಗಿ ರಾಮೇಶ್ವರ್ ಖನಾಲ್ ಅನ್ನುವಂಥ ವ್ಯಕ್ತಿ, ಈತ ಎಕನಾಮಿಸ್ಟ್ ಅಂತ ಹೇಳಲಾಗ್ತಾ ಇದೆ. ಈತನಿಗೆ ವಿತ್ತ ಸಚಿವನನ್ನಾಗಿ ಮಾಡಲಾಗಿದೆ. ವಿಷಯ ಅದಲ್ಲ. ಯಾವುದೇ ಒಂದು ಸರ್ಕಾರ ರಚನೆಯಾದ ಸಂದರ್ಭದಲ್ಲಿ ಅದಕ್ಕೆ ಒಂದಷ್ಟು ಜನ ಮಿನಿಸ್ಟ್ರುಗಳನ್ನ ನೇಮಕಾತಿ ಮಾಡ್ತಾರೆ, ಅವರು ತಮ್ಮ ತಮ್ಮ ಕಾರ್ಯಭಾರವನ್ನು ನಿಭಾಯಿಸ್ತಾರೆ. ವಿಷಯ ಏನಪ್ಪ ಅಂದರೆ, ವಿಷಯ ಈ ಮೂರು ಜನ ಸಚಿವರ ಪ್ರಮಾಣ ವಚನ ಬೋಧನೆ ಮಾಡಿದ ತಕ್ಷಣ ರಾಮಚಂದ್ರ ಪೌಡೇಲ್ ರಾಷ್ಟ್ರಪತಿಗಳು ಉರಿದು ಬಿದ್ದವರು ಯಾರು ಅಂದರೆ ಯಾವ ಹೋರಾಟವನ್ನು ಮಾಡಿದ್ರಲ್ಲ ಹಮಿ ನೇಪಾಳ್ ಅಂಥೇಳಿ, ಈ ಹಾಮಿ ನೇಪಾಳ್ನ ಸುರಾನ್ ಗುರಂಗ್ ಅಂಥೇಳಿ ಇವರ ಲೀಡ್ರು. ಈ ಸುರಾನ್ ಗುರಂಗು ಇದ್ದಕ್ಕಿದ್ದ ಹಾಗೆ ಪತ್ರಿಕಾಗೋಷ್ಠಿ ಮಾಡ್ತಾನೆ. ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾನೆ, ನಮಗೆ ಒಬ್ಬರನ್ನ ಪ್ರಧಾನಿ ಮಾಡೋದು ಗೊತ್ತು, ಅವರನ್ನ ಕೆಳಗಿಳಿಸೋದು ಗೊತ್ತು ಅಂತಾನೆ. ಸರ್ಕಾರ ರಚನೆಯಾಗಿ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ, ಸುಶೀಲಾ ಕಾರ್ಕಿ ಅವರು ಪ್ರಧಾನಿಯಾಗಿ ತಮ್ಮ ಮೂರು ಜನ ಇನ್ನೂ ನೂತನ ಸಚಿವರಿಗೆ ಅವರ ಖಾತೆಯನ್ನು ಮಾಡಿಕೊಟ್ಟಿಲ್ಲ. ಆಗಲೇ ಈ ಸುರಾನ್ ಗುರಂಗ್ ಅನ್ನುವಂಥ ವ್ಯಕ್ತಿ, ಹಾಮಿ ನೇಪಾಳ್ ಅನ್ನುವಂಥ ಎನ್ ಜಿ ಒದ ಸುರಾನ್ ಗುರಂಗು, ನಾವು ಪ್ರಧಾನಿಯನ್ನು ಕೆಳಗಿಳಿಸ್ಲಿಕ್ಕೆ ಸಮಯವೇ ಬೇಕಾಗಿಲ್ಲ ಅಂತಾನೆ. ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ, ಆತನನ್ನು ಅವರನ್ನು ಹೊಡೆಯಲಿಕ್ಕೆ ಇವ್ರ ಕಡೆಯವರು ಹೋಗ್ತಾರೆ. ಅಂದರೆ ಯಾವ ಸರ್ಕಾರ ಈ ರೀತಿಯಾಗಿ ವಿಧ್ವಂಸಕ ಕೃತ್ಯಗಳ ಮೂಲಕ, ಗೃಹಯುದ್ಧದ ಮೂಲಕ ರಚನೆ ಆಗತ್ತೋ ಅದಕ್ಕೆ ಯಾವುದೇ ರೀತಿಯಾದಂಥ ಪಾವಿತ್ರ್ಯ ಹಿನ್ನೆಲೆ ಇರೋದಿಲ್ಲ ಅದಕ್ಕೆ. ಮತ್ತು ಅದಕ್ಕೆ ಸರಿಯಾದಂಥ ವಿಚಾರಧಾರೆಯ ಹಿನ್ನೆಲೆಯಲ್ಲಿ ಸಂಯೋಜನಾತ್ಮಕವಾಗಿ ಅದರ ರಚನೆ ಆಗಿರೋದಿಲ್ಲ. ಒಂದು ರೀತಿಯ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಯಾರಾದರೂ ಬಂದೊಬ್ಬರು ನಮ್ಮನ್ನು ಕಾಪಾಡಲಿ ಅನ್ನುವ ರೀತಿಯಲ್ಲಿ ಸರ್ಕಾರ ರಚನೆ ಮಾಡಿದಾಗ ಯಾರಿಗೆ ನಾವು ಹಂಗಾಮಿ ಪ್ರಧಾನಿ ಅಂತ ಕೂರಿಸಿರ್ತೀವೋ ಅವ್ರನ್ನ ನಂಬಬೇಕಾಗತ್ತೆ. ಅವರಿಗೆ ಸ್ವಲ್ಪ ಸಮಯವನ್ನು ಕೊಟ್ಟು ಡಸ್ಟ್ should settle ಅಂತಾರೆ, ಅಂದರೆ ಧೂಳು ಒಂದು ಒಂದು ಸೆಟ್ಲ್ ಆಗಬೇಕು ಅಂತ, ಹಾಗೆ ಆಗಲಿಕ್ಕೆ ಅವಕಾಶ ಕೊಡಬೇಕಾಗತ್ತೆ. ಈಗ ಹೋರಾಟ ಮಾಡಿದವರು ಯಾರು? ಎಲ್ಲರೂ ಹೇಳೋ ಹಾಗೆ ಜಂಜಿ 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 ಅಂತಾರೆ. ಇವರ ವಯೋಮಾನ ಏನು ಅಂತ ಕೇಳಿದ್ರೆ ಹದಿನಾರನೇ ವರ್ಷದಿಂದ ಇಪ್ಪತ್ತೆರಡನೇ ವರ್ಷದವರೆಗೂ ಇರೋರು, ಹಬ್ಬಬ್ಬ ಅಂದರೆ ಇಪ್ಪತ್ತೈದು ವರ್ಷದ ತನಕ ಅಂತ ಹೇಳ್ತಾರೆ. ಇವರಿಗೆ ಯಾವುದೇ ರೀತಿಯಾದ ಪ್ರೌಢಿಮೆ ಇರೋದಿಲ್ಲ, ಯಾವುದೇ ಜವಾಬ್ದಾರಿ ಇರೋದಿಲ್ಲ, ಸಂವಿಧಾನದ ಬಗ್ಗೆ ಅರಿವಿರೋದಿಲ್ಲ, ದೇಶವನ್ನು ಕಟ್ಟುವುದು ಹೇಗೆ ಅಂತ ಗೊತ್ತಿರೋದಲ್ಲ, ದೇಶದ ಭದ್ರತೆಯ ಬಗ್ಗೆ ಯಾವುದೇ ನಾಲೆಜ್ ಇರೋದಿಲ್ಲ. ಇವರೆಲ್ಲ ಸೋಷಿಯಲ್ ಮೀಡಿಯಾದಿಂದ ಹುಟ್ಟಿಕೊಂಡಂಥ ಪ್ರಭೃತಿಗಳಿವರೆಲ್ಲ. ಇವರಿಗೆ ಇದ್ದಕ್ಕಿದ್ದ ಹಾಗೆ ನೀವು ಅಧಿಕಾರವನ್ನು ಕೊಟ್ಟು ನೀವೇ ಸರ್ಕಾರ ರಚನೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿ ಅಂದ ತಕ್ಷಣ ಯಾವ ರೀತಿಯ ಅಪಸವ್ಯಗಳಾಗಬೇಕೋ ಆ ಇಷ್ಟೂ ಅಪಸವ್ಯಗಳು ಈಗ ನೇಪಾಳದಲ್ಲಿ ಸಂಭವಿಸಲಿದ್ದಾವೆ. ನೇಪಾಳಕ್ಕಿರುವಂಥ ಏಕಮೇವ ಪರಿಹಾರ ಏನಪ್ಪ ಅಂದರೆ ಮತ್ತೆ ರಾಜಮನೆತನ ಬಂದು ಅಲ್ಲಿಯ ಡೈನಾಸ್ಟಿಯನ್ನು ತೆಗೆದುಕೊಳ್ಳಬೇಕು, ಅವರು ಮೊನಾರ್ಚಿಯಾಗಿ ರಾಷ್ಟ್ರಪತಿಯ ಸ್ಥಾನದಲ್ಲಿ ಕೂಡಬೇಕು, ಅವರ ಕೈ ಕೆಳಗೆ ಪ್ರಜಾಪ್ರಭುತ್ವ ರೀತಿಯಲ್ಲಿ ಸರ್ಕಾರವನ್ನು ಜನ ಚುನಾವಣೆ ಮಾಡಿ ಗೆಲ್ಲಿಸಬೇಕು, ಅಲ್ಲಿ ಕಾರ್ಯಭಾರವನ್ನು ನಿಭಾಯಿಸಲಿಕ್ಕೆ ಜನ ಮತ ಹಾಕಿ ಪ್ರಧಾನಿಯನ್ನು ಆಯ್ಕೆ ಮಾಡಬೇಕು. ಆವಾಗ ನೇಪಾಳಕ್ಕೊಂದು ವಿಮೋಚನೆ ಆಗಲಿಕ್ಕೆ ಸಾಧ್ಯ ಇದೆ. ಇಲ್ಲದೆ ಹೋದರೆ ಇದೇ ರೀತಿಯ ವಿಧ್ವಂಸಕ ಕೃತ್ಯ, ಇದೇ ರೀತಿಯದಾದಂಥ ದುಂಡಾವರ್ತನೆ ಮತ್ತೆ ಮುಂದುವರೆದ್ರೆ ಅಚ್ಚರಿ ಪಡಬೇಕಾಗೇ ಇಲ್ಲ. ವಾತಾವರಣ ಸರಿಯಾಗಿಬಿಟ್ಟಿದೆ, ಸರ್ಕಾರ ರಚನೆ ಆಗೋಯ್ತು, ಜನ್ಜಿಯವರು ಬೀದಿಗೆ ಇಳಿದ್ಬಿಟ್ರೆ ಸರ್ಕಾರವನ್ನು ಹೇಗೆ ಪಲ್ಲಟ ಮಾಡಬಹುದು ಅಂತೆಲ್ಲ ಎಡಚರ್ಯೇನು ಮಾತಾಡ್ತಾರಲ್ಲ, ಅದು ಅಷ್ಟು ಸುಲಭದ ಮಾತಲ್ಲ ಅಂತ ನೇಪಾಳ ಮತ್ತೊಂದು ಸಲ ಇವತ್ತು ಇವರ ಪತ್ರಿಕಾಗೋಷ್ಠಿ ಸಾಬೀತುಪಡಿಸಿದೆ. ಯಾರ ಕೈಗೆ ಜವಾಬ್ದಾರಿ ಕೊಡಬೇಕೋ ಅವರೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ಕಂಡ ಕಂಡವರು ರಾಷ್ಟ್ರವನ್ನು ನೋಡ್ಕೋತೀನಿ, ನಮ್ಮದೇ ಸರ್ಕಾರ ರಚನೆ ಮಾಡ್ತೀವಿ ಅಂತ ಹೊರಟ್ರೆ ಇಂಥ ಎಡವಟ್ಟುಗಳು ಸಂಭವಿಸ್ತವೆ. ಇನ್ನು ವಿಚಾರಕ್ಕೆ ರಾಜಕಾರಣ, ಭಾರತದ ರಾಜಕಾರಣಕ್ಕೆ ಬರೋಣ. ನರೇಂದ್ರ ಮೋದಿಯವರು ಯಾರೂ ಸಾಧಿಸಲಾರದಂಥ ಸಾಧನೆಗಳನ್ನು ಈ ದೇಶದಲ್ಲಿ ಮಾಡ್ತಾ ಇದ್ದಾರೆ ಅಂತ ಮತ್ತೊಂದು ಸಲ ರು ರುಜುವಾತಾಗೋಯ್ತು. ಬಿಹಾರ ಅತ್ಯಂತ ಹಿಂದುಳಿದಂಥ ರಾಜ್ಯ, ಜಂಗಲ್ ರಾಜ್ ಅಂತ ಅದರ ಹೆಸರು. ಅಲ್ಲಿಯ ಜನ ಎಲ್ಲ ವಲಸೆ ಹೋಗ್ತಾರೆ ಕಂಡ ಕಂಡ ಕಡೆ. ಉತ್ತರ ಪ್ರದೇಶದ ಕಡೆ ಹೋಗ್ತಾರೆ, ಕರ್ನಾಟಕಕ್ಕೆ ಬರ್ತಾರೆ, ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ಗುಜರಾತ್ಗೆ ಹೋಗ್ತಾರೆ. ಇವರಿಗೆ ಪಾನಿಪುರಿ ವಾಲ ಅಂತ ಕರೀತಾರೆ, ಇವರಿಗೆ ಕಾರ್ಪೆಂಟ್ರು ಅಂತಾರೆ. ಇವ್ರಿಗೆ ಏನೇನು ಕೆಲಸ ಬೇಕು. ಕಾಶ್ಮೀರದಂಥ ಕಾಶ್ಮೀರದಲ್ಲಿ ಅತಿ ಹೆಚ್ಚು ಕೂಲಿ ಕಾರ್ಮಿಕರು ಯಾರಿದ್ದಾರೆ ಅಂತ ನೋಡಿದ್ರೆ ಬಿಹಾರದವರಾಗಿರ್ತಾರೆ. ಇನ್ನೊಬ್ರು ಯಾರೋ ಹೇಳಿದ್ರು ಸುಲಭ ಶೌಚಾಲಯ ತೊಳೆಯವರೆಲ್ಲ ಬಿಹಾರದವರು ಅಂತ ಒಬ್ಬ ರಾಜಕಾರಣಿ ಹೇಳಿದ್ದ, ತಮಿಳುನಾಡಿನ ಒಬ್ಬ ಎಂ ಪಿ. ಅಂದರೆ ಆ ರೀತಿ ವಲಸೆ ಹೋಗುವಂಥ ಏನೂ ಸಂಪನ್ಮೂಲ ಇರಲಾರ್ದಂಥ ರಾಜ್ಯ, ಅವರ ಕೊಡುಗೆ ತೀರಾ ಕಡಿಮೆ ಅಂತ ಪ್ರಭಾವಿಸಲಾದ ರಾಜ್ಯದಲ್ಲಿ ನರೇಂದ್ರ ಮೋದಿಯವರು ಮತ್ತೆ ನಲವತ್ತು ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆಯನ್ನು ನೀಡಿದರು ನಿನ್ನೆ. ಅಂಥ ಬಿಹಾರದಲ್ಲಿ ನಾಲ್ಕು ಏರ್ಪೋರ್ಟ್ಗಳಾದವು. ಕೇವಲ ಪಟ್ನಾದಲ್ಲಿ ಮಾತ್ರ ಇತ್ತು ಮುಂಚೆ, ಈಗ ಗಯಾದಲ್ಲಾಗಿದೆ, ಈಗ ದರ್ಭಂಗಾದಲ್ಲಾಗಿದೆ. ನಿನ್ನೆ ಪೂರ್ಣಿಯಾದಲ್ಲಿ ಕೂಡ ನರೇಂದ್ರ ಮೋದಿಯವರು ಉದ್ಘಾಟನೆಯನ್ನು ಮಾಡಿದರು. ಇದರ ಮಧ್ಯೆ ಒಂದು ದೊಡ್ಡ ಪ್ರಾಜೆಕ್ಟನ್ನಲ್ಲಿ ತೆಗೆದುಕೊಳ್ಳಲಾಗಿದೆ. ಅದಕ್ಕೆ ಭಾಗಲ್ಪುರ್ನಲ್ಲಿ ಆಗ್ತಾ ಇದೆ. ಎರಡು ಸಾವಿರದ ನಾಲ್ಕುನೂರು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ಪ್ರಾಜೆಕ್ಟ್. ಇಪ್ಪತ್ತಾರು ಸಾವಿರದ ಐದುನೂರು ಕೋಟಿ ರೂಪಾಯಿಗಳನ್ನು ಗೌತಮ್ ಅದಾನಿ ಅವರು ಹೂಡಲಿದ್ದಾರೆ ಇಲ್ಲಿ. ಇಪ್ಪತ್ತೈದು ವರ್ಷಗಳ ಕಾಂಟ್ರಾಕ್ಟ್, ಅಂದರೆ ಆರು ರೂಪಾಯಿ ಯೂನಿಟನ್ನು ಹಾಗೆ ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಅವ್ರು ಕೊಡ್ತಾನೆ ಇರಬೇಕು. ಮಧ್ಯೆ ನನಗೆ ಪ್ರಾಜೆಕ್ಟ್ ಪ್ರೊಡಕ್ಷನ್ ಆಗಿಲ್ಲ, ಜನರೇಟ್ ಮಾಡಲಿಕ್ಕಾಗಿಲ್ಲ ಅಂತ ಕತೆ ಹೇಳೋ ಹಾಗಿಲ್ಲ. ಅವರಿಗೆ ಸಾವಿರದ ಐವತ್ತು ಎಕರೆ ಭೂಮಿಯನ್ನು ಕೂಡ ಕೊಡಲಾಗಿದೆ. ನೇರವಾಗಿ ಗೌತಮ್ ಅದಾನಿ ಕೊಟ್ಟದ್ದಲ್ಲ, ಇದಕ್ಕೆ ಗ್ಲೋಬಲ್ ಟೆಂಡರ್ ಕರೆಯಲಾಗಿತ್ತು. ಗ್ಲೋಬಲ್ ಟೆಂಡರ್ ಕರೆದ ಸಂದರ್ಭದಲ್ಲಿ ವಿದ್ಯುತ್ತನ್ನು ಯಾವ ದರಕ್ಕೆ ನಮ್ಗೆ ಕೊಡ್ತೀರಿ ಅಂತ ಸರ್ಕಾರ ಕೇಳಿತ್ತು. ಅತ್ಯಂತ ಕಡಿಮೆ ದರದಲ್ಲಿ ಗೌತಮ್ ಅದಾನಿಯವರ ಅದಾನಿ ಎನರ್ಜಿ ಅನ್ನುವಂಥ ಕಂಪನಿ ಘೋಷಿಸಿದ್ದರಿಂದಾಗಿ ಅವರಿಗೆ ಈ ಟೆಂಡರು ಹೋಯಿತು. ಇಪ್ಪತ್ತೈದು ವರ್ಷ ಕಾಲ ಅವ್ರು ಕೊಡ್ತಾರೆ. ಇಪ್ಪತ್ತಾರೂವರೆ ಸಾವಿರ ಕೋಟಿ ರೂಪಾಯಿ ಅದಕ್ಕೆ ಹೂಡಲಿದ್ದಾರೆ. ಆದರೆ ಕಾಂಗ್ರೆಸ್ಸಿನವ್ರಿಗೆ ಉರಿ ಶುರುವಾಗಿ ಹೋಗಿದೆ. ಕಾಂಗ್ರೆಸ್ ಹೇಳುತ್ತೆ, ನೋಡಿ ಗೌತಮ್ ಅದಾನಿಗೆ ಜಾಗ ಕೊಟ್ಬಿಟ್ಟಿದ್ದಾರೆ, ಉಚಿತವಾಗಿ ಜಾಗ ಕೊಟ್ಟಿದ್ದಾರೆ, ನರೇಂದ್ರ ಮೋದಿ ಅವರು ಗೌತಮ್ ಅದಾನಿಗೆ ಸಹಾಯ ಮಾಡ್ತಾ ಇದ್ದಾರೆ. ಸ್ವಾಮಿ, ವಿದ್ಯುತ್ ಉತ್ಪಾದನೆ ಇಲ್ಲದೆ ಹೋದರೆ ಜೀವನವೇ ನಡೆಯೋದಿಲ್ಲ. ಹೇಗಾದರೂ ಮಾಡಿ ಜನರಿಗೆ ಎನರ್ಜಿ ಇರುವ ಹಾಗೆ ನೋಡ್ಕೋಬೇಕು, ಸಿಗುವ ಹಾಗೆ ನೋಡ್ಕೋಬೇಕು. ನೀವು ಇಷ್ಟು ದಿವಸ ಎಲ್ಲ ಯೋಜನೆಗಳು ಮಹಾರಾಷ್ಟ್ರದಿಂದ ಗುಜರಾತಿಗೆ ಹೋಗ್ತಾ ಇದ್ದಾವೆ, ನರೇಂದ್ರ ಮೋದಿ ತಮ್ಮ ರಾಜ್ಯಕ್ಕೆ ಎಲ್ಲ ಕಳಿಸ್ತಾ ಇದ್ದಾರೆ ಅಂತ ಬೈತಾ ಇದ್ರಿ. ಈಗ ಬಿಹಾರದಲ್ಲಿ ಯೋಜನೆ ಆಗ್ತಾ ಇದೆ ಅಂದ್ಕೊಳ್ಳೆ PawanKhera ಹೇಳ್ತಾರೆ ಸಾವಿರದ ಐವತ್ತು ಎಕರೆ ಪುಕ್ಷಟೆ ಜಾಗ ಕೊಟ್ಟಿದ್ದಾರೆ, ಇವರು ಇಡೀ ದೇಶವನ್ನು ಹಾಳು ಮಾಡ್ಲಿಕ್ಕೆ ನಿಂತಿದ್ದಾರೆ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ. ಕಾಂಗ್ರೆಸ್ನವರು ಈ ಭಾರತ ದೇಶವನ್ನು ವಾಪಸ್ ಅಂಧಕಾರ ಯುಗಕ್ಕೆ, ಶಿಲಾಯುಗಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಈ ಮಧ್ಯೆ ನಿನ್ನೆ ನಡೆದಂಥ ಕ್ರಿಕೆಟ್ ಮ್ಯಾಚ್ ಬಗ್ಗೆ ಬೇಕಾದಷ್ಟು ಮಾತಾಡಿದ್ದೆ. ಈಗ ಅವರು I C C ಮಂಡಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪಾಕಿಸ್ತಾನದವರು. ಯಾಕೆ ಕಂಪ್ಲೇಂಟ್ ಕೊಟ್ಟರು ಅಂದರೆ, ಅವರಿಗೆ ಟಾಸ್ ಹಾಕಿದಾಗ ಶೇಕ್ ಹ್ಯಾಂಡ್ ಮಾಡಲಿಲ್ಲಂತೆ ನಮ್ಮ ಭಾರತದ ಕ್ಯಾಪ್ಟನ್ನು. ಎರಡನೇದ್ದು, ಆಟ ಸೋತ ಮೇಲೆ ಒಬ್ಬರಿಗೊಬ್ಬರು ಹಸ್ತಲಾಘವ ಮಾಡಬೇಕು, ಹಸ್ತಲಾಘವ ಮಾಡಲಿಲ್ವಂತೆ ಭಾರತ ತಂಡದವರು. ಅದಾದಮೇಲೆ ಇವರೆಲ್ಲ ಗ್ರೀನ್ ರೂಮ್ ಹತ್ರ ಹೋದರಂತೆ ಪಾಕಿಸ್ತಾನಿ ಪ್ಲೇಯರ್ಗಳು ಶೇಕ್ ಹ್ಯಾಂಡ್ ಮಾಡಲಿಕ್ಕೆ ಭಾರತದವ್ರ ಜೊತೆಗೆ. ಭಾರತದವರು ಗ್ರೀನ್ ರೂಮ್ ಬಾಗಿಲು ಹಾಕ್ಕೊಂಡ್ಬಿಟ್ರಂತೆ. ಅದಕ್ಕೆ ಅವರೀಗ ನಾವು ಮುಂದೆ ಯು ಎ ಇ ನಡೆಯಲ್ಲಿ ನಡೆಯುವಂಥ ಮ್ಯಾಚ್ನಲ್ಲಿ ನಾವು ಆಡೋದಿಲ್ಲ, ಈ ರೀತಿಯಾಗಿ ಅವರು ಶತ್ರುತ್ವವನ್ನು ಮಾಡ್ತಾ ಇದ್ದಾರೆ. ಸ್ವಾಮಿ, ನೀವು ಯಾವತ್ತು ಮಿತ್ರರಾಗಿದ್ರಿ? ಯಾವತ್ತಿದ್ರೂ ಯುದ್ಧದ ರೀತಿಯಲ್ಲಿಯೇ ಕ್ರಿಕೆಟ್ ಆಡ್ಕೊಂಡು ಬಂದಂಥವ್ರು. ನಿಮಗೆ ಹಸ್ತಲಾಘವ ಮಾಡಿದ್ರು ಮಾಡದಿದ್ರು ನಿಮ್ಮ ಮನಸ್ಥಿತಿ ಏನು ಬದಲಾಗೋದಿಲ್ಲ. ನಿಮ್ಮದೇ ಕ್ರಿಕೆಟ್ ಕಮೆಂಟೇಟ್ರು, ಇದು ಕೇವಲ ಕ್ರಿಕೆಟ್ ಅಲ್ಲ, ಸಂದರ್ಭ ಬಿದ್ದರೆ ಮತ್ತೆ ನಿಮ್ಮ ದೇವಸ್ಥಾನವನ್ನು ಭಂಜನ ಮಾಡುವಂಥ ಜನ ನಾವು ಅಂತ, ಸೋಮನಾಥವನ್ನು ಕೆಡವುತ್ತೀವಿ ಅಂತ ಮತ್ತೆ ಹೇಳಿದ್ದಾನೆ. ಹೀಗೆ ಹೇಳಿದಾಗ ಹಸ್ತಲಾಗುವ ಮಾಡೋ ಪ್ರಶ್ನೆ ಎಲ್ಲಿ ಬರುತ್ತೆ? ಮೊದಲನೇದಾಗಿ ಕ್ರಿಕೆಟ್ ಆಡಿದ್ದೇ ತಪ್ಪು. ಭಾರತ ಯಾವುದೇ ಕಾರಣಕ್ಕೂ ಕ್ರಿಕೆಟ್ ಆಡಬೇಕಂತ ಪ್ರಶ್ನೆಯೇ ಬರೋದಿಲ್ಲ. ಈ ಹಿಂದೆ ಬಾಳಾ ಠಾಕ್ರೆ ಅವರು ಮುಂಬೈ ವಾಂಖೇಡೆ ಸ್ಟೇಡಿಯಮ್ಮಲ್ಲಿ ಭಾರತ ಪಾಕಿಸ್ತಾನ ಮ್ಯಾಚ್ ನಡೆಯುತ್ತೆ ಅಂತ ಹೇಳಿದಾಗ ತಮ್ಮ ಶಿವಸೈನಿಕರು ಕಳಿಸಿ ಇಡೀ ವಾಂಖೇಡೆ ಸ್ಟೇಡಿಯಂನಲ್ಲಿ ಹಳ್ಳಗಳನ್ನು ತೆಗೆಸಿದ್ರು, ಪಿಚ್ಚೆ ಹಾಕ್ಲಿಕ್ಕೆ ಬಂದಿರಬಾರ್ದು. ಆ ರೀತಿಯದಾದಂಥ ಕಾನೂನನ್ನು ಮೀರಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದರು. ಹಾಗಿರುವಾಗ ಈಗ ಯುದ್ಧವನ್ನು ಮಾಡುವಂಥ ಸಂದರ್ಭದಲ್ಲಿ ಪಾಸ್ ಮಾಡಿ ಆಪರೇಷನ್ ಸಿಂಧೂರು ಇಟ್ಟಾಗ ನಿಮ್ಮ ಜೊತೆ ಕ್ರಿಕೆಟ್ ಆಡಿದ್ದೇ ಹೆಚ್ಚು, ಅದ್ರ ಮೇಲೆ ನಿಮಗೆ ಹಸ್ತಲಾಘವ ಮಾಡೋದ್ರೆ ಯಾರು ಹಸ್ತಲಾಘವ ಮಾಡ್ತಾರೆ ಸ್ವಾಮಿ? ಇವ್ರಿಗೆ ಯಾರು ಹೇಳಬೇಕು? ಈ ಮಧ್ಯೆ ರಾಹುಲ್ ಗಾಂಧಿಯವರು ಪಂಜಾಬ್ ಹೋಗಿದ್ರು. ಪಂಜಾಬ್ ಹೋದ ಸಂದರ್ಭದಲ್ಲಿ ಅಲ್ಲಿ ಯಾವುದು ಅಜನಾಲ ಅನ್ನುವಂಥ ಪ್ರದೇಶದಲ್ಲಿ ಪ್ರವಾಹ ಪೀಡಿತರ ಜಾಗಗಳಿಗೆ ಹೋಗಿ ಅವರ ಕಷ್ಟ ಸುಖ ಕೇಳಿದ್ರಂತೆ, ನಡ್ಕೊಂಡು ಹೋದ್ರಂತೆ, ಟ್ರ್ಯಾಕ್ಟ್ರಲ್ಲಿ ಹೋದ್ರಂತೆ. ಈಗ ಯಾಕೆ ಹೋದರು, ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಚುನಾವಣೆ ಇದೆಯಲ್ಲ ಅಂತ ನಾನು ಆಲೋಚನೆ ಮಾಡಿದೆ. ಇತ್ತೀಚೆಗೆ ಅವರು ರೀಲ್ಗಳನ್ನು ಮಾಡಿಲ್ವಂತೆ, ಒಂದಷ್ಟು ಕಂಟೆಂಟ್ ಬೇಕಂತೆ, ಅದಕ್ಕೋಸ್ಕರ ಈ ರೀತಿ ಹೋಗಿರಬಹುದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಪಂಜಾಬ್ದಲ್ಲಿರುವಂಥ ಕಾಂಗ್ರೆಸ್ನವರು ರಾಹುಲ್ ಗಾಂಧಿಗೆ ಕ್ಲಾಸ್ ತೊಗೊಂಡಿದ್ದಾರಂತೆ. ಪಂಜಾಬ್ದಲ್ಲಿ ಕಾಂಗ್ರೆಸ್ ಇದೆ ಅನ್ನೋದೇ ನೀವು ಮರ್ತೋಗಿದ್ರಿ, ಈ ಹಿಂದೆ ನಮ್ಮದೇ ಸರ್ಕಾರ ಇತ್ತಲ್ಲಿ, ಆ ಸರ್ಕಾರವನ್ನು ಕ್ಯಾಪ್ಟನ್ ಅಮರಿಂದರ್ ಸರ್ಕಾರವನ್ನು ಅವಮಾನ ಮಾಡಿ ಕೆಡವಿದ್ದೀರಿ, ವಾಪಸ್ ಸಂಘಟನೆ ಮಾಡಲಿಕ್ಕಾದರೂ ನೀವು ಬನ್ನಿ, ನೀವು ಬಂದು ಹೋದ್ರೆ ಮುಂದಿನ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿದ್ರಂತೆ. ಅದಕ್ಕೆ ರಾಹುಲ್ ಗಾಂಧಿ ಹೋಗಿ ಬಂದಿದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಷಯದ ಮುಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.